ಇನ್ನು ರಾಜ್ಯ ರಾಜಕೀಯದಲ್ಲಿ ಹನಿಟ್ರ್ಯಾಪ್ ಹಂಗಾಮ. ಸಚಿವ ಕೆಎನ್ ರಾಜಣ್ಣಗೆ ಹನಿಟ್ರ್ಯಾಪ್ ಆಗಿದ್ದು ಎಲ್ಲಿ? ರಾಜಣ್ಣ ಮನೆಯಲ್ಲೇ ಹನಿ ಟ್ರ್ಯಾಪ್ಗೆ ಯತ್ನಿಸಿದ್ಲ ಯುವತಿ? ಸಚಿವ ರಾಜಣ್ಣ ಮನೆಯಲ್ಲಿ ಏನಾದರೂ ಸಾಕ್ಷಿ ಉಳಿದಿದ್ಯಾ? Asianet Suvarna News ನಲ್ಲಿ ಇಂಚಿಂಚು ಮಾಹಿತಿ. ಸದ್ಯ ಕೈ ಹೈಕಮಾಂಡ್ ಬಳಿ ಹನಿ ಜಾಲದ ರಿಪೋರ್ಟ್ ಇದೆ. ರಾಜ್ಯ ರಾಜಕೀಯದಲ್ಲಿ ಹನಿಟ್ರ್ಯಾಪ್ ಹಂಗಾಮ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಸಚಿವ ಕೆಎನ್ ರಾಜಣ್ಣಗೆ ಹನಿಟ್ರ್ಯಾಪ್ ಆಗಿದ್ದು ಎಲ್ಲಿ? ರಾಜಣ್ಣ ಮನೆಯಲ್ಲೇ ಹನಿ ಟ್ರ್ಯಾಪ್ಗೆ ಯುವತಿ ಯತ್ನಿಸಿದ್ಲಾ? ರಾಜಣ್ಣ ಮನೆಯಲ್ಲಿ ಏನಾದರೂ ಸಾಕ್ಷಿ ಉಳಿದಿದೆಯಾ? Asianet Suvarna News ನಲ್ಲಿ ಅದರ ಇಂಚಿಂಚು ಮಾಹಿತಿ. ಸದ್ಯ ಕೈ ಹೈಕಮಾಂಡ್ ಬಳಿ ಹನಿ ಜಾಲದ ರಿಪೋರ್ಟ್ ಹೋಗಿದೆ. ಸಹಕಾರ ಸಚಿವ kn Rajanna.
ರಾಜ್ಯ ರಾಜಕಾರಣದಲ್ಲಿ ಈಗ ಹನಿಟ್ರ್ಯಾಪ್ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗಿದೆ. ಸಹಕಾರ ಸಚಿವರಾಗಿರುವಂಥ ರಾಜಣ್ಣ ಅವ್ರನ್ನ ಹನಿ ಟ್ರ್ಯಾಪ್ಗೆ ಒಳಪಡಿಸ್ತಕ್ಕಂಥ ಒಂದು ಷಡ್ಯಂತ್ರ ನಡೀತು ಅಂತಕ್ಕಂಥದ್ದು ವಿಧಾನಸಭೆ ಕಲಾಪದಲ್ಲಿ ಬಹಳ ಪ್ರಮುಖವಾಗಿ ಪ್ರಸ್ತಾಪ ಆಗ್ತಿದ್ದ ಹಾಗೇನೆ ಸಹಜವಾಗಿಯೇ ರಾಜ್ಯ ರಾಜಕಾರಣದಲ್ಲಿ ಸಂಚಲನಕ್ಕೆ ಕಾರಣವಾಗಿರ್ತಕ್ಕಂಥ ಹತ್ತಾರು ವಿದ್ಯಮಾನಗಳು ಕೂಡ ನಡೀತಾ ಇದ್ದಾವೆ. ಈಗ ರಾಜಣ್ಣ ಅವರ ಹನಿ ಟ್ರ್ಯಾಪ್ ಅನ್ನ ಮಾಡುವ ಪ್ರಯತ್ನ ಎಲ್ಲಿ ನಡೀತು ಅನ್ನುವಂಥ ಕುತೂಹಲ ಇದ್ದೇ ಇದೆ. ನಾವು ಗಮನಿಸಬಹುದು, ಇದು ಜಯಮಾಲ್ ಎಕ್ಸ್ಟೆನ್ಷನ್ ರಸ್ತೆ, ಅಂದ್ರೆ ಬೆಂಗಳೂರಿನ ಪ್ರತಿಷ್ಠಿತವಾಗಿರ್ತಕ್ಕಂಥ ಅರಮನೆ ಮೈದಾನದ ಪಕ್ಕದಲ್ಲಿರ್ತಕ್ಕಂಥ ಜೈಮಾಲ್ ಎಕ್ಸ್ಟೆನ್ಷನ್ ರಸ್ತೆ. ಈ ಜೈಮಾಲ್ ಎಕ್ಸ್ಟೆನ್ಷನ್ ರಸ್ತೆ ಇರ್ತಕ್ಕಂಥ ಸರ್ಕಾರಿ ಕ್ವಾರ್ಟರ್ಸ್ ಅಂದ್ರೆ B3, ಇದು KN Rajanna ಅವರ ಅಧಿಕೃತವಾಗಿರ್ತಕ್ಕಂಥ ಸರ್ಕಾರಿ ನಿವಾಸ. ಇದೇ ನಿವಾಸದಲ್ಲಿ ಹನಿ ಟ್ರ್ಯಾಪ್ ಆಯ್ತು ಅಂತಕ್ಕಂಥ ಒಂದು ಚರ್ಚೆ ಇರ್ತಕ್ಕಂಥದ್ದು. ಹನಿ ಟ್ರ್ಯಾಪ್ ಮಾಡ್ತಕ್ಕಂಥ ಯುವತಿ ಈ ಮನೆಗೆ ಬಂದಿದ್ದಾರೆ ಅಂತಕ್ಕಂಥ ಒಂದು ಆರೋಪ ಕೇಳಿ ಬಂದಿರತಕ್ಕಂಥದ್ದು ಮತ್ತು ಸಚಿವ ರಾಜಣ್ಣ ಕೂಡ ಇದನ್ನ ಹೇಳ್ತಾ ಇದ್ದಾರೆ. ಹಾಗಂದ ಮಾತ್ರಕ್ಕೆ ಈ ಮನೆಯಲ್ಲಿ ಹಲವು ದಿನಗಳಿಂದ ವಾಸ ಇರ್ತಕ್ಕಂಥ ಸಚಿವ ರಾಜಣ್ಣ ಅವರು ಇಲ್ಲಿ ಕೆಲವೊಂದಷ್ಟು ಪ್ರಮುಖ ಸಾಕ್ಷ್ಯಗಳು ಇರಬಹುದು ಅಂತಕ್ಕ, ಅಂದ್ರೆ ಹನಿ ಟ್ರ್ಯಾಪ್ ವಿಚಾರ ಸಂಬಂಧ ಕೆಲವೊಂದು ಸಾಕ್ಷ್ಯಗಳು ಇರಬಹುದು ಅಂತಕ್ಕಂಥ ಚರ್ಚೆಗಳಿತ್ತು. ಆದ್ರೆ ಈ ಮನೆಯಲ್ಲಿ CCTV ಆಗಲಿ ಯಾವುದೂ ಕೂಡ ಇಲ್ಲ. ನಾವು ಗಮನಿಸಬಹುದು, ಈ ಸರ್ಕಾರಿ ನಿವಾಸ ಆಗಿದ್ರು ಕೂಡ ಈ ಮನೆಯಲ್ಲಿ CCTV ಆಗಲಿ ಇನ್ನಿತರ ಯಾವುದೇ ರೀತಿಯ ಭದ್ರತಾ ಕ್ರಮಗಳು ಅಥವಾ CCTV ಅಳವಡಿಸ್ತಕ್ಕಂಥ ಯಾವುದೇ ಪ್ರಯತ್ನ ಮಾಡಿಲ್ಲ ಅಂತಕ್ಕಂಥ ಇಲ್ಲಿ ಗಮನಾರ್ಹವಾಗಿರ್ತಕ್ಕಂಥ ವಿಚಾರ. ಈ ಮನೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಸಿಬ್ಬಂದಿಗಳು ಮತ್ತು ಆಪ್ತ ಸಹಾಯಕರೆಲ್ಲರೂ ಕೂಡ ಈ ಮನೆಯಲ್ಲಿ ಇರ್ತಾರೆ. ಹಾಗಾಗಿ ಈ ಮನೆಯಲ್ಲಿಗೆ ಬಂದಂತ ಯುವತಿ ಹನಿ ಟ್ರ್ಯಾಪ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಸಹಕಾರ ಇಲಾಖೆ ಕೇಸ್ ಸಂಬಂಧಪಟ್ಟಾಗೆ ಚರ್ಚೆ ಮಾಡುವಂತ ಪ್ರಯತ್ನಕ್ಕೆ ಮುಂದಾದಂಥ ಯುವತಿ ಹನಿ ಟ್ರ್ಯಾಪ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ಲು ಅಂತಕ್ಕಂಥದ್ದು ಈಗಿರ್ತಕ್ಕಂಥ ಚರ್ಚೆ. ಅದೇ ವಿಚಾರವನ್ನ ಸಹಕಾರ ಸಚಿವರಾಗಿರ್ತಕ್ಕಂಥ ರಾಜಣ್ಣ ಅವರು ಕೂಡ ಹೇಳಿದ್ದಾರೆ. ಅಂದ್ರೆ ತಮ್ಮ ಅಧಿಕೃತವಾಗಿರ್ತಕ್ಕಂಥ ಸರ್ಕಾರಿ ನಿವಾಸದಲ್ಲಿ ಹನಿ ಟ್ರ್ಯಾಪ್ ಮಾಡ್ತಕ್ಕಂಥ ಪ್ರಯತ್ನಗಳನ್ನು ಮಾಡಲಾಯಿತು ಅನ್ನುವಂಥ ಮಾತನ್ನ ರಾಜಣ್ಣ ಹೇಳ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಮನೆಗ ತೀವ್ರ ಕುತೂಹಲ ಕಾರಣ ಆಗಿದೆ. ಈ ಮನೆಯಲ್ಲಿ ಯಾವುದೇ ಸಾಕ್ಷ್ಯಗಳು ಇಲ್ಲ ಅಂತಕ್ಕಂಥದ್ದು ಬಹಳ ಗಮನಾರ್ಹವಾಗಿರ್ತಕ್ಕಂಥ ವಿಚಾರ. ಯಾವುದೇ ಸಾಕ್ಷ್ಯಗಳಿಲ್ಲದ ಆದರೂ ಕೂಡ ಹನಿಟ್ರ್ಯಾಪ್ ಆಗುವಂಥ ರಾಜ್ಯ ರಾಜಕಾರಣ ಸಂಚಲನಕ್ಕೆ ಒಳಗಾಗ್ತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ವಿದ್ಯಮಾನ ಇದೇ ನಿವಾಸದಲ್ಲಿ ನಡೆದಿರ್ತಕ್ಕಂಥದ್ದು. ಇದು ಈಗ ಹತ್ತಾರು ಕುತೂಹಲಗಳಿಗೆ, ಹತ್ತಾರು ಪ್ರಶ್ನೆಗಳು ಹುಟ್ಟಾಕಿರ್ತಕ್ಕಂಥ ಮನೆ ಇದು. ಜೈಮಲ್ ಆಕ್ಷನ್ಸ್ ಇರ್ತಕ್ಕಂಥ ಸಚಿವ KN ರಾಜಣ್ಣವರ ಅಧಿಕೃತವಾಗಿರ್ತಕ್ಕಂಥ ಸರ್ಕಾರಿ ನಿವಾಸ. ಕ್ಯಾಮರಾಮನ್ ವೆಂಕಟೇಶ್ ಜೊತೆ ಆನಂದ್ ಪಿ ಬೈದನ ಮನೆ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.